ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ ಯಾವುದೇ ಜಿಲ್ಲೆಯರಾಗಿರಿ, ಯಾವುದೇ ಬೆಳೆ ಬೆಳೀತಾ ಇರಿ, ಆ ಒಂದು ಬೆಳೆನ ವಾಣಿಜ್ಯವಾಗಿ ಬೆಳಿಬೇಕಾದ್ರೆ ಯಾವ ರೀತಿ ಬೆಳಿಬೇಕು ಅಂದರೆ ಯಾವ ರೀತಿ ನೀವು ಸ್ಪೇಸಿಂಗ್ನ ಕೊಡಬೇಕು, ಯಾವ ಗೊಬ್ಬರ ಕೊಡಬೇಕು, ಯಾವ ಕೀಟನಾಶಕವನ್ನು ಬಳಸಬೇಕು, ಅಥವಾ ರೋಗಗಳು ಯಾವುದೆಲ್ಲ ಬರುತ್ತೆ, ನೀವು ಮಾರ್ಕೆಟಿಂಗ್ ಎಲ್ಲಿ ಮಾಡಬೇಕು, ಇದು ಸಂಪೂರ್ಣ ವರದಿಯನ್ನು ನಿಮಗೆ ಕೃಷಿ ವಿಜ್ಞಾನ ಕೇಂದ್ರ ಇರ್ಬೋದು, ವಿಶ್ವವಿದ್ಯಾನಿಲಯಗಳಿರ್ಬೋದು ಅಥವಾ ಸಂಶೋಧನಾ ಸಂಸ್ಥೆಗಳಿರ್ಬೋದು, ಅವರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಹಾಕಿರ್ತಾರೆ. ನೀವು ಈ ಒಂದು ಮಾಹಿತಿಯನ್ನು, ಅಫಿಷಿಯಲ್ ವೆಬ್ಸೈಟ್ನ ಮಾಹಿತಿಯನ್ನು ನೋಡೋದು ಹೇಗೆ ಅಂತೇಳಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ನೀವು ಇದಕ್ಕೆ ಮಾಡಬೇಕಿರೋದಿಷ್ಟೇ, ಗೂಗಲ್ಗೆ ಹೋಗಿ ನಿಮ್ಮ ಒಂದು ಬೆಳೆ ಜೊತೆಗೆ ಅದರ ಮುಂದೆ I C A R ಅಂತೇಳಿ ಟೈಪ್ ಮಾಡಬೇಕಾಗತ್ತೆ. ಈ ರೀತಿ ಟೈಪ್ ಮಾಡಿದ್ರೆ ನಿಮಗೆ ಆ ಬೆಳೆಗೆ ಸಂಬಂಧಪಟ್ಟಿರುವಂತಹ ಸಂಶೋಧನಾ ಸಂಸ್ಥೆಗಳು ಯಾವುದಿದ್ದಾವೆ, ವಿಶ್ವವಿದ್ಯಾನಿಲಯಗಳೇನಿದ್ದಾವೆ, ಅಥವಾ ಕೃಷಿ ವಿಜ್ಞಾನ ಕೇಂದ್ರ ಏನಿದೆ, ನಿಗಮ ಅಥವಾ ಮಂಡಳಿಗಳೇನಿದ್ದಾವೆ, ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ಗಳು ಓಪನ್ ಆಗ್ತವೆ. ಸೊ ಇಲ್ಲಿ ನೀವು ಯಾವುದಾದ್ರೂ ಒಂದು ಅಫಿಷಿಯಲ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೇಕಾಗಿರುವಂತಹ ಮಾಹಿತಿನ ಪಡಿಬೋದಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಾನು ಕೋಕೋನಟ್ ನೋಡ್ತಾ ಇದ್ದೀನಿ. ನಿಮಗೆ ಎಷ್ಟು ಅಂತರಕ್ಕೆ ನೀವು ಕೊಡಬೇಕಿದ್ರಲ್ಲಿ ಅದರ ಮಾಹಿತಿ ಇರುತ್ತೆ. ಜೊತೆಗೆ ಯಾವ ಒಂದು ವರ್ಷಕ್ಕೆ ಯಾವ ರೀತಿ ನೀವು ಗೊಬ್ಬರವನ್ನು ಕೊಡಬೇಕಿರುತ್ತೆ, ಯಾವ ವರ್ಷದಲ್ಲಿ ನೀವು ಲಘು ಪೋಷಕಾಂಶಗಳನ್ನ ಕೊಡಬೇಕಿರುತ್ತೆ, ಈ ರೀತಿಯ ಸಂಪೂರ್ಣ ಮಾಹಿತಿಗಳು ಇದರಲ್ಲಿರುತ್ತೆ. ಜೊತೆಗೆ ನೀವು ಇದನ್ನ ಇಟ್ಕೊಂಡು ಬೇರೆ ಯಾವೆಲ್ಲ ಒಂದು ಪ್ರೊಸೆಸ್ಡ್ ಪ್ರಾಡಕ್ಟ್ನ ಮಾಡ್ಬೋದು ಅಥವಾ ಮಾರ್ಕೆಟಿಂಗ್ನ ಮಾಡ್ಬೋದು ಅಂತೇಳಿ ಅದನ್ನು ಕೂಡ ಮಾಹಿತಿ ಇರುತ್ತೆ. ಒಂದು ವೇಳೆ ನಿಮ್ಮ ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಬೆಳೆ ಹೆಸರನ್ನ ನನಗೆ ಕಮೆಂಟ್ನಲ್ಲಿ ಟೈಪ್ ಮಾಡಿ ಅಥವಾ ವಾಟ್ಸಪ್ನಲ್ಲಿ ಕಳಿಸಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಸಂಪೂರ್ಣವಾಗಿ ಇರುವಂತಹ ಒಂದು ಪಿ ಡಿ ಎಫ್ ನಿಮಗೆ ಕಳಿಸ್ಕೊಡ್ತೇನೆ.